ನನ್ನ ಜೊತೆ ಸಂಬಂಧ, ಬೇರೊಬ್ಬನ ಜೊತೆ ಸಂಸಾರ. ನಟಿಯ ಆರೋಪಕ್ಕೆ ನಿರ್ಮಾಪಕನ ಉತ್ತರ. ಸ್ಯಾಂಡಲ್ವುಡ್ನ ಖ್ಯಾತ ನಟಿಯೊಬ್ಬರು ನಿರ್ಮಾಪಕ ಅರವಿಂದ್ ರೆಡ್ಡಿ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದ ಆರೋಪ ಮಾಡಿ ದೂರು ನೀಡಿದ್ದಾರೆ. ದೂರಿನ ಅನ್ವಯ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದ ನಿರ್ಮಾಪಕ ಅರವಿಂದ್ ರೆಡ್ಡಿ ಬಳಿಕ ಜಾಮೀನಿನ ಮೇಲೆ ಹೊರಬಂದಿದ್ದು, ಅಸಲಿ ವಿಚಾರವೇನು ಅನ್ನೋದನ್ನ ಸ್ವತಃ ಅವರೇ ರಿವೀಲ್ ಮಾಡಿದ್ದಾರೆ. ಅಲ್ಲದೆ ನಟಿ ಆರೋಪಗಳಿಗೆ ಸ್ಪಷ್ಟನೆಯೂ ಸಹ ನೀಡಿದ್ದಾರೆ. ನಟಿ ಹಾಗೂ ನಾನು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ವಿ, ಆದರೂ ಆಕೆ ಬೇರೊಬ್ಬನ ಜೊತೆ ಸಂಬಂಧ ಹೊಂದಿದ್ರು ಎಂದಿದ್ದಾರೆ. ನನ್ನ ಜೊತೆ ಇದ್ದಾಗಲೇ ಆ ನಟಿಗೆ ಬೇರೆಯವರ ಜೊತೆ ನಂಟು ಬೆಳೆದಿತ್ತು ಎಂದಿದ್ದಾರೆ ನಿರ್ಮಾಪಕ ಅರವಿಂದ್ ರೆಡ್ಡಿ. 2023ರಲ್ಲಿ ನನಗೆ ಆ ನಟಿಯ ಪರಿಚಯವಾಯಿತು. ನಂತರ ನನಗೆ ಹತ್ತಿರವಾಗಿದ್ರು. ಇಬ್ಬರು ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇದ್ವಿ. ಇದರ ನಡುವೆ ನಟಿಗೆ ಬೇರೆ ಹುಡುಗನ ಕಡೆ ಅವರ ಗಮನ ವಾಲಿತ್ತು. ಆತ ಮನೆಗೆ ಬಂದು ಹೋಗುವ ವಿಚಾರ ಕೂಡ ತಿಳಿತು. ಅದನ್ನ ಕೇಳಿದ್ದಕ್ಕೆ ನಾನು ಯಾರಿಗೂ ಉತ್ತರ ಕೊಡುವ ಅಗತ್ಯವಿಲ್ಲ ಎಂದಿದ್ರು. ಬಳಿಕ ನಾವು ದೂರ ಆದ್ವಿ ಅಂತ ರೆಡ್ಡಿ ವಿವರಿಸಿದ್ದಾರೆ. ನಟಿ ಆರೋಪ ಮಾಡಿರುವಂತೆ ತಪ್ಪಾಗಿ ಬಿಂಬಿಸುವ ಯಾವುದೇ ಫೋಟೋ ನನ್ನ ಬಳಿ ಇಲ್ಲ. ನಾವು ರಿಲೇಶನ್ಶಿಪ್ನಲ್ಲಿದ್ದಾಗ ತೆಗೆದುಕೊಂಡ ಫೋಟೋಗಳಷ್ಟೇ. ಇದರಲ್ಲಿ ಅಶ್ಲೀಲ ಎನ್ನುವಂತಹ ಫೋಟೋ ಯಾವುದೂ ಇಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. 2024ರಲ್ಲೇ ಆಕೆಗೆ ನಾನು ದುಬಾರಿ ಪೋರ್ಷೆ ಕಾರು ಕೊಡಿಸಿದ್ದೆ. ಅಲ್ಲದೆ ಆಕೆಯ ತಮ್ಮನ ಮದುವೆಗೆ ಮತ್ತು ಮನೆ ಗೃಹ ಪ್ರವೇಶಕ್ಕೂ ಸಹಾಯ ಮಾಡಿದ್ದೆ. ಆಕೆ ಹೆಸರಲ್ಲಿ ಸೈಟ್ ಕೂಡ ರಿಜಿಸ್ಟರ್ ಮಾಡಿಸಿದ್ದೀನಿ. ಆದರೆ ಮತ್ತೆ ಬರ್ತೀನಿ ಅಂತ ಹೋದವಳು ಬರಲೇ ಇಲ್ಲ. 2024ರಲ್ಲೇ ಮದುವೆ ಆಗಬೇಕು ಅಂದ್ಕೊಂಡಿದ್ವಿ, ಆದರೆ ಆಗಲಿಲ್ಲ. ಬೇರೆಯವರ ಜೊತೆ ಸಂಸಾರ ಮಾಡ್ತಾ ಇದ್ದ ವಿಚಾರ ತಿಳಿದು ದೂರ ಆದೆ ಎಂದಿದ್ದಾರೆ ರೆಡ್ಡಿ. ಅರವಿಂದ್ ರೆಡ್ಡಿ ನನ್ನ ಜೊತೆಗೆ ಇರ್ತಾ ಇರಲಿಲ್ಲ. ನಿರ್ಮಾಪಕ ರೆಡ್ಡಿ ಮಾತಿಗೆ ನಟಿ ಸ್ಪಷ್ಟನೆ. ಇನ್ನು ನಟಿ ಹೇಳೋ ಪ್ರಕಾರ ಅರವಿಂದ್ ರೆಡ್ಡಿ ನನ್ನ ಜೊತೆಗೆ ಇರ್ತಾ ಇರಲಿಲ್ಲ. ಹೇಳದೆ ಕೇಳದೆ ವಿದೇಶಕ್ಕೆ ಹೋಗ್ತಾ ಇದ್ರು. ತಿಂಗಳಾನುಗಟ್ಟಲೆ ಸಂಪರ್ಕಕ್ಕೆ ಸಿಗ್ತಾ ಇರಲಿಲ್ಲ. ನಾನು ಬಯಸಿದಾಗ ಅವ್ರು ನನ್ನ ಜೊತೆ ಇರ್ತಾ ಇರಲಿಲ್ಲ. ಕೊನೆಗೆ ದೂರ ಆಗಬೇಕು ಅಂತ ನಿರ್ಧರಿಸಿದಾಗ ಹತ್ತಿರವಾಗೋದಕ್ಕೆ ಬಂದರು. ಆದರೆ ಅವರೊಂದಿಗೆ ಮುಂದುವರಿಯೋದು ಇಷ್ಟವಿಲ್ಲದೆ ದೂರ ಉಳಿಯೋದಕ್ಕೆ ನಿರ್ಧರಿಸಿದಾಗ ನನಗೆ ಬೆದರಿಕೆ ಹಾಕಿದ್ರು. ಅವರೊಂದಿಗೆ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಮಾನಸಿಕವಾಗಿ ತುಂಬಾ ನೊಂದಿದ್ದೆ. ಆದ್ದರಿಂದ ದೂರ ಆಗಬೇಕು ಅಂತ ನಿರ್ಧರಿಸಿದೆ ಅಂತ ನಟಿ ಹೇಳ್ಕೊಂಡಿದ್ದಾರೆ. ನನ್ನ ಕೆಪಾಸಿಟಿ ಇದ್ದಿದ್ದು 10,000 ರೂಪಾಯಿ, ಅವರ ಕೆಪಾಸಿಟಿ ಇದ್ದಿದ್ದು 1 ಕೋಟಿ ರೂಪಾಯಿ. ನನ್ನ ಸ್ಟೇಟಸ್ನಲ್ಲಿ ನಾನೇನು ಮಾಡಬೇಕು ಮಾಡಿದ್ದೇನೆ, ಅವರ ಸ್ಟೇಟಸ್ನಲ್ಲಿ ಅವರೇನು ಮಾಡಬೇಕು ಮಾಡಿದ್ದಾರೆ. ಆದರೂ ಅವರೊಂದಿಗೆ ಇದ್ದ ಸಮಯದಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ನಟಿ ಹೇಳಿದ್ದಾರೆ. ನಾವಿಬ್ಬರು ದೂರಾದ ಮೇಲೆ ಎಲ್ಲ ಗಿಫ್ಟ್ಗಳನ್ನು ವಾಪಸ್ ಕೊಟ್ಟಿದ್ದೀನಿ. ಆದರೆ ಜೊತೆಯಲ್ಲಿದ್ದಾಗ ನನಗೆ ಅಂತ ಖರ್ಚು ಮಾಡಿದಷ್ಟು ಹಣ ವಾಪಸ್ ಕೊಡುವ ಕೆಪಾಸಿಟಿ ನನಗಿಲ್ಲ ಅಂತ ನಟಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Mallikarjuna M, Speed Music, Bengaluru.